Channel Akshata beauty vlog. So ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. Full ಇವತ್ತು ಕೋಲ್ಡ್ ಹೆಂಗೈತೆ ಅಂದ್ರೆ ಸುಮ್ಮ ಹೊಚ್ಕೊಂಡು ಮಲ್ಕೊಂಡ್ಬಿಡ್ಬೇಕು ಅನ್ನೋ ಹಂಗೈತಿ. ಇವರೆಲ್ಲ ಇಷ್ಟು ಪ್ಯಾಕ್ ಹಾಕ್ಬಿಟ್ಟಾರ. ಮಕ್ಕಳನ್ನ ಈ ಚಳಿಗಾಲ ಒಂದು, ಅದ್ರ ಪ್ಲಸ್ ಮಳಿ ಬಂತು ಅಂದ್ರ ಕಷ್ಟ, ಜಾಸ್ತಿ ಅಂದ್ರೆ ಜಾಸ್ತಿ ಕಷ್ಟ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ಸಿಂಪಲ್ಲಾಗಿ ಶಾವಿಗೆ ಪಾಯಸ ಮಾಡ್ಬೇಕು ಅಂದ್ಕೊಂಡ್ವಿ. ಭಾಳ ದಿನ ಆಗಿತ್ತಲ್ಲ ತಿನ್ಲಾರ್ದ. ಒಂದು ಸ್ವಲ್ಪ ಅಷ್ಟು ಡ್ರೈ ಫ್ರೂಟ್ಸ್ ತೊಗೊಂಡಿನಿ, ಗೋಡಂಬಿ, ದ್ರಾಕ್ಷಿ ಮತ್ತು ಒಂದು ಸ್ವಲ್ಪ ಏಲಕ್ಕಿ ಮತ್ತು ಬಾದಾಮಿ ತೊಗೊಂಡೀನಿ. ಒಂದು ಬೋಗಾನಿ ಇಟ್ಕೊಳ್ಳೋಣ. ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಳ್ತೀನಿ ನಾನು. ನೀವು ಎಣ್ಣೆನೂ ಹಾಕೋಬೋದು, ಬಟ್ ತುಪ್ಪ ಹಾಕ್ಕೊಂಡ್ರೆ ಇದ್ರ ಟೇಸ್ಟ ಬೇರೆ ಇರುತ್ತೆ. ಈ ತುಪ್ಪ ಕರ್ಗಿದ ಮೇಲೆ ಡ್ರೈ ಫ್ರೂಟ್ಸ್ನ ಹಾಕೋನು. ಫಸ್ಟು ನಾನು ಬಾದಾಮಿನ ಕಟ್ ಮಾಡ್ಕೊಂಡಿನಿ, ಉದ್ದುದ್ದಾಗಿ ಕಟ್ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಹಂಗೆ ಇವಾಗ ಗೋಡಂಬಿನೂ ಸೇರಿಸ್ಕೊಂಬಿಡೋಣ. ಸೊ ಇವೆರಡು ನೀಟಾಗಿ ಫ್ರೈ ಆಗಲಿ. ನಾನು ಇವಾಗ ಇದನ್ನು ಹಾಕ್ಕೊಳತ್ತಿಲ್ಲ ದ್ರಾಕ್ಷಿನ, ದ್ರಾಕ್ಷಿ ಆಮೇಲೆ ಹಾಕ್ಕೋಬೋದು, ಅದು ಬೇಗ ಇದಾಗತ್ತಂತ. ಸೊ ಒಂದು 2 ನಿಮಿಷ ಫ್ರೈ ಆದಮೇಲೆ ದ್ರಾಕ್ಷಿ ಹಾಕ್ಕೊಂಡು ನಾನು. ಸೊ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿ ಒಂದು ಕಡೆ ಇದನ್ನು ತೆಗೆದು ಇಟ್ಕೊಂಬಿಡೋಣ. ನೆಕ್ಸ್ಟು ಇನ್ನು ಶಾವ್ಗೆ ತೊಗೊಳ್ಳೋಣ. ಸೊ ನಾನು ಇದು ತುಪ್ಪಕ್ಕನ ಒಂದು ಬಟ್ಲ ಶಾವ್ಗೆ ತೊಗೊಂಡೀನಿ. ಒಂದು 2-3 ಜನ ಇರೋದಕ್ಕೆ ಒಂದು ಬಟ್ಲ ಸಾಕಾಗತ್ತೆ. ಶಾವ್ಗೆ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಅದು ಬ್ರೌನ್ ಕಲರ್ ಬರುವವರೆಗೂ ನೀಟಾಗಿ ಮಾಡ್ಕೊಳ್ರಿ. ಸೊ ಬ್ರೌನ್ ಕಲರ್ ಬಂತಂದ್ರೆ ಸ್ವಲ್ಪ ಟೇಸ್ಟ್ ಚಲೋ ಬರುತ್ತಂತ ಅಷ್ಟ, ಮತ್ತೇನಿಲ್ಲ. ಇವಾಗ ಇದಕ್ಕೆ ನಾವು 1 ಕಪ್ ಶಾವ್ಗೆ ತೊಗೊಂಡಿದ್ವಲ್ಲ, ಅದ ಕಪ್ ಪೂರ ಅದ ಕಪ್ಪಿಂದ 1 ಕಪ್ ನಾನು ಸಕ್ಕರೆ ತೊಗೊಳತ್ತೀನಿ. ಅಳತಿ ಕರೆಕ್ಟಾಗಿ ಮಾಡಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಚಲೋ ಬರುತ್ತೆ. ಸಂಡೇ ಈ ಥರ ಟ್ರೈ ಮಾಡಿರಿ, ಸ್ಪೆಷಲ್. ಮತ್ತು ಏನಾದರೂ ಹಬ್ಬ ಇದ್ದಾಗ, ಅಮಾಸೆ ಹುಣ್ಣಿಮೆ ಇದ್ದಾಗೂ ಟ್ರೈ ಮಾಡಿರಿ, ಭಾಳ ಚಲೋ ಬರುತ್ತೆ. ಸೊ ನಾ ಯಾವ ಕಪ್ಪಿಂದ ಶಾವ್ಗೆ ಮತ್ತು ಸಕ್ಕರೆ ತೊಗೊಂಡಿದ್ನಲ್ಲ, ಅದ ಕಪ್ಪಿಂದನ 2 ಕಪ್ ಹಾಲು ತೊಗೊಳತ್ತೀನಿ ನಾನು. ಕನ್ಸಿಸ್ಟೆನ್ಸಿ ಈ ಥರ ಮೇಂಟೈನ್ ಮಾಡಿದ್ರೆ ಭಾಳ ಚಲೋ ಬರುತ್ತಂತ ಅಷ್ಟ, ಮತ್ತೇನಿಲ್ಲ. ಸೊ ನೋಡ್ತಿರಬೇಕು, ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ.
ಇವತ್ತಿನ ರೆಸಿಪಿ ಇದು. ಸೊ ಇದನ್ನು ಒಂದು ಸ್ವಲ್ಪ ಕುದಿ ಬರಲಿ, ಕುದಿ ಬರೋವರೆಗೂ ಒಂದು ಸ್ವಲ್ಪ ಬಿಟ್ಟು, ಕುದಿ ಬಂದಮೇಲೆ ಈ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಬಿಡೋಣ. ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಶಾವ್ಗೆ ಪಾಯಸ ರೆಡಿ. ವಿತಿನ್ ಒಂದು 5 ಮಿನಿಟ್ಸ್ ಒಳಗೆ ಎಲ್ಲ ರೆಡಿ ಆಗುತ್ತೆ. ಮತ್ತು ಸ್ವೀಟು ಭಾಳ ಅಂದ್ರೆ ಭಾಳ ಸ್ವೀಟ್ ಆಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಹಂಗೆ ಟ್ರೈ ಮಾಡಿದ್ರೆ ಕಮೆಂಟ್ ಒಳಗೂ ತಿಳಿಸ್ಬಿಡ್ರಿ ನಂಗೆ. ನೋಡಿರಿ, ಇಷ್ಟು ಅಂದರೆ ಇಷ್ಟು ಸಖತ್ತಾಗಿ ಬರುತ್ತೆ ಡ್ರೈ ಫ್ರೂಟ್ಸ್ ಅದೆಲ್ಲ ಹಾಕಿದ್ರೆ. ಇದು ಕೇಸರಿ, ಒಂದೆರಡು ಕೇಸರಿ ಎಲೆ ಹಾಕಿದ್ರಂತೂ, ದಳ ಹಾಕಿದ್ರಂತೂ ಇನ್ನೂ ಚಲೋ ಬರುತ್ತೆ. ಸೊ ಮಳೆ ಅಂತೂ ಹತ್ತಿ ಬಿಟ್ಟಿತ್ತು, ಎಷ್ಟು ಜೋರು ಅಂದ್ರೆ ಅಷ್ಟು ಜೋರು. ಇವಾಗ ಮಳೆ ಸೀಸನ್ ಅಲ್ಲ, ಬಟ್ ಇದನ್ನ ಹಾಕಿರ್ತೀವಲ್ಲ ಜೋಳ, ಜೋಳ ಚಲೋ ಬೆಳೀಲಿ ಅಂತ ಮಳೆ ಆಗುತ್ತಂತ. ಈ ಮಳೆ ಆತಂದ್ರೆ ಜೋಳ ಚಲೋ ಬೆಳಿತಾವು ಅಂತ ಹೇಳ್ತಾರೆ. ಹಂಗೆ ನಾನು ಒಂದಿಷ್ಟು ಹಿಟ್ಟು ತೊಗೊಂಡು ಬಂದಿದ್ನಿ, ಅಂಗಡಿ ಒಳಗೆ ಹಿಟ್ಟು ಸ್ಟಾಕ್ ಇತ್ತು, ಅದನ್ನು ಮನೆಗೆ ತಂದು ಸಾನಿಸಿ ಒಂದು ಕಡೆ ಇಟ್ನಿ. ಸೊ ನೈಟದ್ದು ಒಂದು ಸ್ವಲ್ಪ ಸಜ್ಜಕ ಮಾಡಿದ್ನಲ್ಲ, ಆ ಸಜ್ಜಕ ಯಾರೂ ತಿನ್ನಲ್ಲ ಅಂತ ಒಂದು ಸ್ವಲ್ಪ ಸಜ್ಜಕದ ಹೋಳ್ಗೆ ಮಾಡ್ಕೊಂಬಿಟ್ನಿ. ಇನ್ನು ನೈಟ್ ಒಂದು ಸ್ವಲ್ಪ ಊಟ ಮಾಡಿ ಮಲ್ಕೊಂಡ್ವಿ. ಇದು ವಿಡಿಯೋ ಕಾಲ್ ಬಂದು 3 ಗಂಟೆ, ರಾತ್ರಿ 3 ಗಂಟೆಗೆ ಮಾಡಿದ್ದು ಅವ್ರ ಡ್ಯಾಡಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ 2 ಗಂಟೆಯಿಂದ ಡ್ಯೂಟಿ ಐತಿ ಅಂತ ಹೇಳಿದರು. 2 ಗಂಟೆಯಿಂದ ಡ್ಯೂಟಿ ಅಂತಂದರೆ ಇವ್ರು ಎದ್ದರೆ ಮಾಡು ಅಂತ ಹೇಳಿದ್ರ ನಂಗೆ. ಅಂದರೆ ಅವ್ರು ಮಾರ್ನಿಂಗಿಂದ ಅವ್ರ ಮುಖ ನೋಡಿಲ್ಲಮ್ಮು ಅಂತ ಹೇಳಿದರು. ಹಾಗಾಗಿ ನಾನು ಮಾಡಿದೆ. 3 ಗಂಟೆ ಮೇಲೆ 3:10 ಏನೋ ಆಗಿತ್ತು ನನ್ನ ಮಗಳು ಎದ್ದಾಗ. ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡತ್ತಿದ್ರು ನೈಟು. ಹಿಂಗೆ ಅವರು ಒಂದಿನ ಅವ್ರ ಮುಖ ನೋಡಲಿಲ್ಲ ಅಂದ್ರೆ ಒಂದು ಸ್ವಲ್ಪ ಸಪ್ಪಾಗ್ಬಿಡ್ತಾರೆ, ಅಷ್ಟು ಒಂಥರ ಎಡಿಕ್ಟ್ ಆಗ್ಬಿಟ್ಟಾರ. ಮಕ್ಕಳು ನೋಡಲಿಲ್ಲ ಅಂದರೆ ಅವ್ರಿಗೆ ದಿನಾನೇ ಹೋಗಲ್ಲ. ಸೊ ನೋಡ್ತಿದ್ರು. ಹಂಗೆ ನನ್ಗೆ ಒಂದು ಸ್ವಲ್ಪ ಬಾಂಗ್ಲಾದೇಶದ ಬಾರ್ಡರ್ನು ತೋರಿಸಿದ್ರು. ಹಂಗೆ ನಿಮಗೂ ತೋರಿಸ್ತೀನಿ ಇವಾಗ. ಫುಲ್ ತೋರಿಸಿಲ್ಲ, ಜಸ್ಟ್ ವಿಡಿಯೋ ಕಾಲ್ನ ತೋರಿಸ್ತಿದ್ರೆ ನಾನು ಅದನ್ನು ರೆಕಾರ್ಡ್ ಮಾಡ್ಕೊಂಡ್ನಿ. ಸೊ ಇದೆಲ್ಲ ತಂತಿ ನೋಡ್ತಿರ್ಬೇಕು, ಇಷ್ಟ. ಮತ್ತೇನು ಬಾಂಗ್ಲಾದೇಶದ ಬಾರ್ಡರ್, ಇಂಡಿಯಾ ಬಾಂಗ್ಲಾದೇಶ ಇಷ್ಟೇ ಡಿಫ್ರೆನ್ಸ್ ಇರೋದು. ನೈಟು ಡ್ಯೂಟಿ ಅವ್ರು ಮುಗಿಸ್ಕೊಂಡ್ರು, ನಂಗೆ ನಿದ್ದೆ ಬಂತು, ಮಲ್ಕೊಂಡ್ಬಿಟ್ನಿ. ಇನ್ನೇನು ಎದ್ಮೇಲೆ ಮಾರ್ನಿಂಗ್ ನಿನ್ನೆ ಮಳೆ ಬಂದಿತ್ತಲ್ಲ, ಮಾರ್ನಿಂಗ್ ಅವ್ರಿಗೆ ಒಂದಿಷ್ಟು ನಿಕ್ಕರ್ಸ್ ಇರಲಿಲ್ಲ, ಒಂದು ಇಷ್ಟು ನಿಕ್ಕರ್ಸ್ ಇದಾವೆ ನೋಡಿರಿ. ಇನ್ನೂ ಒಂದಿಷ್ಟು ಇದಾವೆ, ಇನ್ನೂ ಬೇರೆ ಕಡೆ ಹಾಕೀನಿ ನಾನು. ಒಂಚೂರು ಅಂದ್ರೆ ಒಂಚೂರು ಒಣಗೇ ಇಲ್ಲ. ಹೊಸವು ಅವರಮ್ಮ ಮೊನ್ನೆ ತೊಗೊಂಡು ಬಂದಿದ್ರಲ್ಲ ಮುಧೋಳ್ದೊಳಗೆ, ಅದನ್ನೂ ಕೂಡ ಇವತ್ತು ಓಪ್ನಿಂಗ್ ಮಾಡಿಬಿಟ್ನಿ. ಇನ್ನು ಮಾರ್ನಿಂಗ್ ಜಾಸ್ತಿ ಚಳಿ ಇತ್ತಲ್ಲ, ಅವರಿಗೆಲ್ಲ ಪ್ಯಾಕ್ ಮಾಡಿದ್ನಿ. ಇದನ್ನೂ ಮೊನ್ನೆ ತೋರಿಸಿದ್ದೀನಿ, ಮೊನ್ನೆ ತೊಗೊಂಡು ಬಂದಿದ್ರೊಳಗೆ ತೋರಿಸಿದ್ನಿ. ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತು. ಎಲ್ಲ ಕ್ಯಾಪ್ ಅಂದರೆ ಎಲ್ಲದಕ್ಕೂ ಕವರ್ ಆಗುತ್ತೆ. ಸ್ವಲ್ಪ ಚಲೋ ಅಂದರೆ ಚಲೋ ಭಾಳ ಐತಿ. ಒಂದು ಈ ಥರ ತೊಗೊಳ್ರಿ ಮಕ್ಕಳಿಗೆ. ಎಲ್ಲಾದರೂ ಟ್ರಿಪ್ ಹೋಗ್ಬೇಕಾದ್ರೆ ಅಥವಾ ಎಲ್ಲೋ ಜರ್ನಿ ಮಾಡಬೇಕಾದ್ರೂ ಇದು ಸೇಫ್ ಅಂತ ಅನ್ನಿಸ್ತು ನಂಗೆ. ಈ ಥರ ಕ್ಯಾಪು ನಂಗೆ ಇಷ್ಟ ಆಯಿತು. ಹಂಗಾಗಿ ಇವ್ರನ್ನ ಆಟ ಆಡೋಕೆ ಬಿಟ್ಬಿಟ್ನಿ. ಬಿಟ್ಟು ಒಂಚೂರು ಕೆಲಸ ಮಾಡ್ಕೊಂಡ್ನಿ. ಇವರು ಅಂದರೆ ಒಂದು ಸ್ವಲ್ಪ ನನ್ನ ಮಗಳು ನೋಡಿರಿ ಮೂಗು ಎಷ್ಟು ಕರ್ಕರಾಗ್ಬಿಟ್ಟೈತೆ ಅಂದ್ರೆ ಅವ್ರಿಗೆ ಸ್ನಾನನ ಮಾಡಿಸಿಲ್ಲ ನಾನು. ಇದು ಫುಲ್ ಮಳೆ ಅದೆಲ್ಲ ಹತ್ತಿದ್ರಿಂದ ಕೋಲ್ಡ್ ಮತ್ತೆ ಕೋಲ್ಡ್ ಆಗೈತಲ್ಲ, ಇನ್ನೂ ಕಡಿಮೆ ಆಗಿಲ್ಲ ಅಂತ ಹಂಗೆ ಬಿಟ್ಬಿಟ್ಟೀನಿ. ಸೊ ಇವಳು ಸ್ಕೂಲಿಗೆ ಹೊಂಟಿದ್ಲಾ, ಒಂದು ಸ್ವಲ್ಪ ಹೊತ್ಕೊ ಅಂತ ಹೇಳಿದ್ನಿ, ಹೊತ್ಕೊಂಡಿದ್ಲು. ಹಂಗೆ ಒಂದು ಸ್ವಲ್ಪ ಟೀ ಕುಡ್ದು ನಾನು. ಸೊ ಹೊತ್ಕೊಂಡು ಲಾಗ್ನ ಮಾಡತ್ತೀನಿ.
ನನ್ನ ಲಾಗು ಜಾಸ್ತಿ ಜನ ನೋಡಾತ್ತೀರಿ ಅಂತ ಗೊತ್ತಾಗತೈತಿ, ನಂಗೆ ಭಾಳ ಖುಷಿ ಆಗತೈತಿ. ಬಟ್ ನನಗೇನಂದ್ರೆ ಒಂದು ಸಜೆಷನ್ ಕೊಡಿರಿ, ಯಾವ ಥರ ಲಾಗ್ ಮಾಡಬೇಕು, ನಿಮ್ಗೆ ಯಾವ ಥರ ನನ್ನ ನೋಡೋಕೆ ಇಷ್ಟ, ಈ ಥರ ಅಕ್ಕಾರಮ್ಮ ರೆಸಿಪಿ ಡಿಫ್ರೆಂಟಾಗಿ ಹಾಕು ಅಂತಾರೆ ಕಮೆಂಟ್ ಮಾಡಿರಿ, ಇಲ್ಲ ಏನೋ ಲೈಫ್ ಸ್ಟೈಲ್ ತೋರಿಸಿ ಅಂತ ಮಾಡಿರಿ, ಇಲ್ಲ ಅವ್ರದ್ದು ಏನಾದರೂ ಹೇಳ್ರಿ. ನಂಗೆ ಈ ಥರ ಹೇಳಿದ್ರೆ ನಂಗೆ ಮಾಡೋಕೆ ಒಂದು ಸ್ವಲ್ಪ ಇದಾಗುತ್ತೆ. ನಂಗೆ ಹೆಂಗಾಗತೈತೆ ಅಂದ್ರೆ ಸುಮ್ಮನೆ ನಾನು ಡೈಲಿ ಲಾಗ್ನ ಮಾಡ್ಕೋತಾ ಹೊಂಟಿನಲ್ಲ, ನಿಮ್ಮನ್ನು ಡಿಸಪಾಯಿಂಟ್ ಮಾಡಬಾರ್ದು ಅಂತ ಅನ್ಸಾತೈತಿ. ಹಂಗೆ ಒಂದು ಸ್ವಲ್ಪ ಆಟ ಆಡತ್ತಿದ್ರೆ ಇವತ್ತು ಮಾರ್ನಿಂಗ್ ಅವರಿಗೆ ಆ್ಯಪಲ್ ಪ್ಯೂರಿ ಮಾಡಿಕೊಟ್ಟಿದ್ನಿ, ತಿಂದರು. ತಿಂದಮೇಲೆ ಇನ್ನೂ ಅವಳು ನಮ್ಮ ಡಿಂಪು ಇನ್ನೂ ಹಶುವಾಗತೈತಿ ಅಂದ್ಲು. ಇನ್ನು ಆ್ಯಪಲ್ ಪ್ಯೂರಿನೇ ಡೈಲಿ ಬೇಡ ಅಂದ್ಕೊಂಡು ಒಂದು ಸ್ವಲ್ಪ ಅವ್ರಿಗೆ ಏನಾದರೂ ಮಾಡಬೇಕು ಅಂದ್ಕೊಂಡ್ನಿ. ಸೊ ನೋಡಬೇಕು ಮನೆಯೊಳಗೆ ಏನೈತಿ ಅಂತ ಸರ್ಚ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಪಪ್ಪಾಯ ಇತ್ತು, ಅದ್ರದ್ದು ಏನಾದರೂ ಮಾಡಿಕೊಡೋಣ ಅಂತ ಅನ್ನಿಸ್ತು. ನನ್ನ ಮಗಳು ನೋಡಿರಿ ಏ ಅಂತಂದರೆ ತಾನು ಏ ಅಂತಾಳೆ. ಒಂದು ಸ್ವಲ್ಪ ಜಾಸ್ತಿ ಶಾರ್ಪ್ ಅದಾರ ಅವರು. ಸ್ವಲ್ಪ ಮಲ್ಗಿಸ್ಬಿಡು ನಿಕ್ಕಿ, ನಿದ್ದೆ ಜಾಸ್ತಿ ಬಂದ್ಬಿಟ್ಟೈತಿ, ಗೊಣ್ಣೆ ಅಂತೂ ಸೋರು ಆದ್ಬಿಟ್ಟೈತಿ, ಕಡ್ಮೆನೇ ಆಗವಲ್ದು. ಅವಳನ್ನ ಒಂದು ಸ್ವಲ್ಪ ಮಲಗಿಸಿ ಇನ್ನು ಇವಳನ್ನ ಒಂದು ಸ್ವಲ್ಪ ಆಟ ಆಡಿಸ್ಬೇಕು ಅಂತಂದು ಇನ್ನೂ ಏನು ಕೆಲಸ ಇಲ್ಲ ಮಾರ್ನಿಂಗದ್ದು, ಹಂಗೆ ಕೂತ್ಬಿಟ್ಟಿನಿ ಇವ್ರನ್ನ ಕರ್ಕೊಂಡು. ಇನ್ಮೇಲೆ ಇವ್ರು ಮಲ್ಕೊಂಡ್ಮೇಲೆ ಕೆಲಸ ಮಾಡೋದು, ಅನ್ನ ಸಾರು ಪಲ್ಯ ಅದನ್ನೆಲ್ಲ ಮಾಡ್ಕೊಳ್ಳೋದು. ನೋಡೋಣ ಯಾವಾಗ ಆಗುತ್ತಾ, ಅವ್ರು ಮಲ್ಕೊಂಡಾಗಲ್ಲ ಎಲ್ಲ ಆಗೋದು. ಯಾರಾದರೂ ಒಬ್ಬರು ಕರ್ಕೊಳ್ಳೋರಿದ್ರೆ ಅದು ಬೇರೆ ಮಾತು, ಮತ್ತೆ ಬೇಗ ಆಗ್ಬಿಡುತ್ತೆ. ಇಲ್ಲ ಅವ್ರು ಕರ್ಕೊಂಡು ನಾನು ಮಾಡಿದರೆ ಅಥವಾ ನಾನು ಕರ್ಕೊಂಡು ಅವ್ರು ಮಾಡಿದರೆ ಮುಗಿದು ಹೋಗುತ್ತೆ.
ಅವರಿಗೆ ನಾನು ಆ್ಯಪಲ್ ಪ್ಯೂರಿನ ಹಾಕ್ಕೊಡ್ತಿದ್ದೆ.
ಸೊ ಇವೆರಡು ನೀಟಾಗಿ ಕ್ಲೀನಾಗಿ ತೊಳ್ಕೊತೀನಿ ನಾನು.
ಇದ್ರೊಳಗೆ ಇವತ್ತು ಒಂದು ಸ್ವಲ್ಪ ಪಪ್ಪಾಯನ ನೀಟಾಗಿ ತೊಳ್ಕೊಂಡು ಕಟ್ ಮಾಡೀನಿ.
ಬಿಸಿನೀರೊಳಗೆ ನೆನೆ ಇಟ್ಟು ಒಂದು 5 ನಿಮಿಷ ನೆನೆ ಇಟ್ಬಿಟ್ಟಿರ್ತೀನಿ.
ಇದನ್ನ ಪ್ಯೂರಿ ಥರ ಮಾಡಿ ಇದ್ರಾಗ ಹಾಕ್ಕೊಡ್ತೀನಿ ಇವಾಗ.
ಒಂದು ಪಪ್ಪಾಯ ಇತ್ತು, ಅದನ್ನ ನೀಟಾಗಿ ಕಟ್ ಮಾಡ್ಕೊಂಡಿನಿ, ಸಿಪ್ಪೆ ಎಲ್ಲ ತಕ್ಕೊಂಬಿಟ್ಟೀನಿ. ಅದನ್ನು ಪ್ಯೂರಿ ಥರ ಮಾಡ್ಕೊಳ್ಳೋಣ ಇವಾಗ.
ಸೊ ಇದನ್ನ ಈ ಥರ ಪ್ಯೂರಿ ಮಾಡಿನ, ಈ ಪ್ಯೂರಿನ ಇದ್ರಾಗ ಹಾಕ್ಬಿಡ್ತೀನಿ ಇವಾಗ.
ಸ್ವಲ್ಪ ಅವ್ರಿಗೆ ಎಷ್ಟು ಬೇಕಲ್ಲ ಅಷ್ಟು ಮಾತ್ರ ನಾನು ಹೆಚ್ಕೊಂಡಿರ್ತೀನಿ, ಇನ್ನು ಉಳ್ದಿದ್ದು ಮಿಕ್ಕಿದ್ದು ತೆಗೆದಿಟ್ಬಿಡ್ತೀನಿ.
ಈಗ
ಅವಳು ರೆಡಿ ಆಗ್ಬಿಟ್ಟಾಳ ಈಗ ತಿನ್ನಾಕ. ಸೊ ಇವಾಗ ಇದ್ರಾಗ ಹಾಕ್ಕೊಳ್ಳೋಣ ಬರ್ರಿ. ನಾನು ಎಷ್ಟು ಬೇಕಲ್ಲ ಅಷ್ಟ ಕಟ್ ಮಾಡಿ ಅಷ್ಟೇ ಯೂಸ್ ಮಾಡ್ತೀನಿ, ಉಳ್ದಿದ್ದು ವೇಸ್ಟ್ ಮಾಡ್ಕೊಳಕ್ಕೆ ಹೋಗಲ್ಲ. ಮತ್ತೆ ಅದನ್ನು ತೆಗೆದಿಟ್ಟು ಇನ್ನು ನೆಕ್ಸ್ಟ್ ಟೈಮ್ ಬರುತ್ತಾ ಅಂತಂದು ಇಟ್ಕೊಂಡಿರ್ತೀನಿ. ಸೊ ಅದನ್ನು ಯಾವ ಥರ ಅಂತಂದ್ರೆ ಫ್ರಿಜ್ ಒಳಗಾರ ಇಡ್ರಿ, ಫ್ರಿಜ್ ಇಲ್ಲ ಅಂತಂದ್ರೆ ಒಂದು ಸ್ವಲ್ಪ ಒಂದು ಬಟ್ಟಲ್ದೊಳಗೆ ನೀರು ತೊಗೊಂಡು ಅದ್ರೊಳಗೆ ನೀರಿನೊಳಗೆ ಹಾಕಿಟ್ಬಿಡ್ರಿ ಅದನ್ನು. ಏನು ಸರಿ ಅಂದರೆ ಏನು ಈ ಥರ ಆ್ಯಪಲ್ ಸ್ವಲ್ಪ ಕಲರ್ ಚೇಂಜ್ ಆಗುತ್ತಲ್ಲ, ಹಂಗೇನೂ ಆಗಲ್ಲ.
ಗುಬ್ಬಿ
ಸೊ ಅವ್ರು ಮಾರ್ನಿಂಗ್ ಇದು ನಾನು ಬ್ರೇಕ್ಫಾಸ್ಟ್ ಅವ್ರಿಗೆ ಇದು ನಾನು ಕೊಡೋದು ಆ್ಯಪಲ್ ಪ್ಯೂರಿ ಅಥವಾ ಕ್ಯಾರೆಟದು ಕೊಟ್ಟಿರ್ತೀನಿ, ಇಲ್ಲ ಅಂದ್ರೆ ಸ್ವೀಟ್ ಪೊಟ್ಯಾಟೊ ಇದ್ರೆ ಅದನ್ನು ಕೊಟ್ಟಿರ್ತೀನಿ.
ತಿನ್ನು ಬಂಗಾರಿ, ಕೊಡ, ಅವಳ ಕೈಯಾಗ ಹಿಡ್ಕೊಂಡ್ ತಿಂತ.
ಪ್ರೆಸೆಂಟ್ ಸ್ವೀಟ್ ಪೊಟ್ಯಾಟೊ ಇಲ್ಲ, ಇವತ್ತು ಮಂಗಳವಾರ ಅಲ್ಲ, ಹೆಂಗಿದ್ರು ತೊಗೊಂಡು ಬರ್ತಾರೆ ಸಂತೆ ಒಳಗೆ.
ಕೊಡಮ್ಮ, ಅವಳ ಅಕ್ಕಿ ಕೊಡು, ತಿನ್ನು ಬಂಗಾರ.
ಇನ್ನು ನಾಳೆಗೆ ಕ್ಯಾರೆಟ್ ಕೊಟ್ಟರೆ ಆಯಿತು, ಇದ್ದಿದ್ದು ಕೊಟ್ಟರೆ ಆಯಿತು ಅಂತ ಅಂದ್ಕೊಂಡು ಅವ್ರು ನನ್ನ ಮಕ್ಕಳು ಏನೇ ಕೊಟ್ಟರು ತಿಂತಾರೆ, ಅದು ಬೇಡ ಇದು ಬೇಡ ಅನ್ನಲ್ಲ.
ಹಿಡ್ಕೊ.
ಸ್ವೀಟ್ ತಿನ್ನುವಾಗ ಹಿಂಗೆ ಒಂದು ಸ್ವಲ್ಪ ಸ್ವೀಟೇ ಬೇಕು ಅನ್ನಲ್ಲ ಅಥವಾ ಖಾರನೇ ಬೇಕು ಅಂತ ಹೇಳಲ್ಲ, ಎಲ್ಲನೂ ಟೇಸ್ಟ್ ಕಲ್ಸಾತೀನಿ ಅವ್ರಿಗೆ ನಾನು. ಇವನ್ ಚಿಕನ್ ಕೂಡ ನಾನು ಸೂಪ್ ಮಾಡಿ ಮಾಡಿ ಕುಡಿಸ್ತೀನಿ. ಆ ಚಿಕನ್ ಸೂಪ್ ಯಾವ ಥರ ಮಾಡೋದು, ಯಾವ ಥರ ಕೊಡೋದು ಮಕ್ಕಳಿಗೆ, 8 ತಿಂಗಳು ಪಾಪು ಮೇಲೆ ಇರೋರಿಗೆ ಹೆಂಗೆ ಕೊಡೋದು ಇನ್ನೊಂದು ವಿಡಿಯೋದೊಳಗೆ ತಿಳಿಸ್ಕೊಡ್ತೀನಿ.
ಏನಾಗ್ಬಿಟ್ಟೈತಿ ಅಂತಂದ್ರೆ ತಲೆ ಬಾಚ್ಕೊಳಕ್ಕೂ ಟೈಮ್ ಸಿಗವಲ್ದು. ಒಂದೆರಡು ದಿನ ಬಾಚ್ಕೊಂಡ್ರೆ ಬಿಟ್ಬಿಟ್ಟಿರ್ತೇನೆ ನಾನು, ಬಾಚ್ಕೊಳಕ್ಕೆ ಹೋಗಲ್ಲ. ಮುಖ ಅಂತೂ ದೂರ ಹೊತ್ತು ತಕ್ಕೊಳ್ಳೋದು. ಒಂದು ಸ್ವಲ್ಪ ಇದಂತೂ ಯಾವಾಗಲೂ ಇಟ್ಟು ಹಚ್ಕೊಂಡಿರ್ತೀನಿ, ಇದನ್ನ ಯಾವಾಗಾರ ತಿಳಿತು ಹಚ್ಕೊತೀನಿ. ಕ್ರೀಮ್ ಗೀಮ್ ಅಂತೂ ಎಲ್ಲ ದೂರ ಹೋಗ್ಬಿಟ್ಟೈತಿ ಮಕ್ಕಳಾದ್ಮೇಲೆ. ಸೊ ಒಂದು ನಾನು ಮೋಟಿವೇಶನ್ನ ಹೇಳ್ಬೇಕು ಅನ್ಕೊಂಡು ಇವತ್ತ ಏನಂದ್ರೆ ಒಂದು ಲೈನ್ ಓದಿದ್ನಿ ನಾನು, ಅದು ನಿಮ್ಮ ಜೊತೆ ಹೇಳ್ಕೊಬೇಕು ಅನ್ನಿಸ್ತು ನನಗೆ. ಏನಂತಂದ್ರೆ ಒಂದು ಒಳ್ಳೆ ಸಂಬಂಧ ಇತ್ತು ಅನ್ನೋದ್ರನ್ನ ಪ್ರೀತಿಯಿಂದ ಉಳಿಸ್ಕೋಬೇಕು ಅಂತ. ಅಂದ್ರೆ ಒಂದು ಒಳ್ಳೆ ಸಂಬಂಧ ನಮ್ಗೆ ಅದು ಬೇಕೇ ಬೇಕು, ಆ ಸಂಬಂಧ ಇಲ್ಲ ಅಂದ್ರೆ ನಮ್ಗೆ ನಡೆಯೋದೇ ಇಲ್ಲ ಜೀವನ ಅನ್ನೋದು ಆಯ್ತಂದ್ರೆ ಅವ್ರು ಏನೇ ತಪ್ಪು ಮಾಡಿದ್ರು ಆ ಮಾತಿನ ಬಗ್ಗೆ ತಲೆ ಕೆಡಿಸ್ಕೊಳ್ಳಾರ್ದ ಅವ್ರನ್ನ ಮಾತ್ರ ಸ್ವೀಕರಿಸ್ಬೇಕು. ಒಳ್ಳೆ ಸಂಬಂಧ ಎಷ್ಟೇ ನೋವು ಮಾಡಿದ್ರು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ರಿ. ಸೊ ನಿಮ್ಗೆ ಆ ಸಂಬಂಧ ಒಂದ್ಸಾರಿ ಕೆಟ್ಟದು ಅಂತ ಅನಿಸ್ತು ಅಂದ್ರೆ ಮೌನವಾಗ್ಬಿಡ್ರಿ ಅಂತಂದ್ರೆ ಸೈಲೆಂಟ್ ಆಗಿ ಸರ್ಕೊಂಡ್ಬಿಡ್ರಿ. ಮಾತಿನೊಳಗೆ ಹೇಳೋಕ್ಕಿಂತ ಸೈಲೆಂಟ್ ಆಗಿ ಸರ್ಕೊಂಡ್ಬಿಟ್ರೆ ಭಾಳ ಒಳ್ಳೇದು ಅಂತಂದು ನಂಗೆ ಇದು ಭಾಳ ಇಷ್ಟ ಆಯ್ತು ಲೈನು. ಸೊ ಹಂಗಾಗಿ ಹೇಳ್ಬೇಕು ಅನ್ಕೊಂಡು ಇನ್ನು ಡೈಲಿ ಒಂದೊಂದು ನನಗೇನು ನಾನು ಸ್ವಲ್ಪ ಬುಕ್ಸ್ ಓದ್ತಿರ್ತೀನಿ, ಹಂಗೆ ಒಂದು ಸ್ವಲ್ಪ ಕೋಟ್ಸ್ನು ಓದ್ತಿರ್ತೀನಿ ಖಾಲಿ ಇದ್ದಾಗ, ಹಂಗೆ ಒಂದೊಂದು ಶೇರ್ ಮಾಡ್ತೀನಿ ಇನ್ಮೇಲೆ. ಸೊ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡ್ರಿ. ಶಾವಿಗೆ ಪಾಯಸ ಹೆಂಗೆ ಬಂತು ಅಂತ ಕಮೆಂಟ್ ಒಳಗೂ ತಿಳಿಸ್ರಿ. ಒಂದ್ಸರಿ ಟ್ರೈ ಮಾಡಿ ಹೇಳ್ರಿ ನಂಗೆ. ಸೊ ನಿಜ ಅಂದರೆ ನಿಜ ಸಖತ್ತಾಗಿ ಬರುತ್ತಾ, ಒಂದ್ಸರಿ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಸ್ವೀಟಾಗಿ ಬರುತ್ತಾ, ಎಲ್ಲರೂ ಇಷ್ಟಪಡ್ತಾರೆ ಮನೆಯೊಳಗೆ. ನಮ್ಮ ಅತ್ತಿಗೆಗೆ thank you so much, thank you, thank you so much. ಇಲ್ಲಿಂದ ಒಂದು ಥಮ್ಸ್ ಅಪ್. ನೆಕ್ಸ್ಟು ನಾಳೆ ಲಾಗ್ ಏನು ಮಾಡಬೇಕು ಅಂತ ಪ್ಲ್ಯಾನ್ ಹಾಕ್ತೀನಿ, ಏನು ರೆಸಿಪಿ ಹಾಕಬೇಕು ಅಂತ. ಅಲ್ಲಿವರೆಗೂ ವೇಟ್ ಮಾಡ್ತೀರಿ. Thank you, bye bye, love you all.